Hello friends, welcome to Cooking Zone. ಈ ದಿನ ನಮಗೆ ರುಚಿಕರವಾದ ಬರ್ಗರ್ ಅನ್ನ ಮಾಡೋದನ್ನು ತೋರಿಸ್ಕೊಡ್ತೀನಿ. ಈ ಬರ್ಗರ್ ಅನ್ನ ಮಾಡೋದಕ್ಕೆ ನಾನು ಬರ್ಗರ್ ಬನ್ ಅನ್ನ ಯೂಸ್ ಮಾಡ್ಕೊಂಡಿಲ್ಲ. ಮಾಮೂಲಿಯಾಗಿ ಬೇಕರಿನಲ್ಲಿ ಸಿಗುವಂತ ಸ್ವೀಟ್ ಬನ್ ಅನ್ನ ಉಪಯೋಗಿಸ್ಕೊಂಡು, ಹಾಗೆ ಮಯೋನೀಸ್ ಅನ್ನು ಕೂಡ ಮನೆಯಲ್ಲೇ ಸಿಂಪಲ್ ಆಗಿ ಮಾಡ್ಕೊಂಡು, ಹಾಗೆ ಲೆಟ್ಯೂಸ್ ಇಲ್ಲದೆ ಮನೆಯಲ್ಲೇ ಏನಿದೆಯೋ ಅಷ್ಟನ್ನೇ ಹಾಕಿ ರುಚಿಯಾಗಿ ಶುಚಿಯಾಗಿ ಬರ್ಗರ್ ಬನ್ನನ್ನ ಮಾಡಿದ್ದೀನಿ. ಇವತ್ತು ಈ ರೆಸಿಪಿಯನ್ನ ಮಾಡೋದನ್ನ ನಿಮ್ಗೆ ತೋರಿಸ್ಕೊಡ್ತೀನಿ. ಎಣ್ಣೆಯನ್ನು ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡಿದೀವಿ. ರೆಡಿ ಪ್ಯಾಟಿಸ್ ಇಂದ ನಾವು ಇವತ್ತು ಬರ್ಗರ್ ಅನ್ನ ಮಾಡ್ತಾ ಇದೀವಿ. ಅದರಿಂದ ನಾನು ರೆಡಿ ಪ್ಯಾಟಿಸ್ ಅನ್ನ ತಗೊಂಡಿದ್ದೀನಿ. ಇದನ್ನ ನಾವು ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಇದನ್ನ ನಾವು ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಟು ಎರಡು ಕಡೆ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ತರ ಫ್ರೈ ಮಾಡ್ಕೊಳ್ಳೋಣ. ಎರಡು ಕಡೆ ಗೋಲ್ಡನ್ ಬ್ರೌನ್ ಬಂದಿದೆ. ಈಗ ನಾವು ಇದನ್ನ ಸರ್ವಿಂಗ್ ಪ್ಲೇಟ್ಗೆ ತೆಕ್ಕೊಳ್ಳೋಣ. ಇದಕ್ಕೆ ನಾನು ನಾರ್ಮಲ್ ಬನ್ನನ್ನೇ ತಗೊಂಡಿದ್ದೀನಿ. ನಾರ್ಮಲ್ ಆಗಿ ನೀವು ಬೇಕರಿಗಳಲ್ಲಿ ಸ್ವೀಟ್ ಬನ್ ಅಂತ ಕೇಳಿದ್ರೆ ಸಿಗುತ್ತೆ. ನಾನು ಅದೇ ಬನ್ನಿಂದ ಇವತ್ತು ಬರ್ಗರ್ ಅನ್ನ ಮಾಡೋದನ್ನ ತೋರಿಸ್ಕೊಡ್ತೀನಿ. ಇದನ್ನ ನಾವು ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ನಾವು ತವಾ ಮೇಲೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ತುಂಬಾ ಬೇಡ, ಸ್ವಲ್ಪ ಬೆಚ್ಚಗೆ ಆದ್ರೆ ಸಾಕು. ಇದನ್ನ ಬಿಸಿ ಮಾಡಿಕೊಂಡು ಆಗಿದೆ. ಇದು ಹೋಮ್ ಮೇಡ್ ಮಯೋನೀಸ್ ಅನ್ನ ಮಾಡ್ಕೊಂಡಿರೋದು. ಇದಕ್ಕೆ ನಾವು ಸ್ವಲ್ಪ ಕೆಚಪ್ ಅನ್ನ ಹಾಕೊಳ್ಳೋಣ. ಈ ಕೆಚಪ್ ನಲ್ಲೇ ಸ್ವೀಟ್ ಇರೋದ್ರಿಂದ, ಸ್ವೀಟ್ ಮತ್ತೆ ಸಾಲ್ಟ್ ಎರಡು ಇರೋದ್ರಿಂದ ನಾನು ಮತ್ತೆ ಸಕ್ಕರೆಯನ್ನ ಹಾಕೋತಾ ಇಲ್ಲ. ಇದಕ್ಕೆ ಒಂದು ಪಿಂಚ್ನಷ್ಟು ಅಚ್ಚ ಖಾರದ ಪುಡಿಯನ್ನ ಹಾಕೊಳ್ಳೋಣ. ನೀವು ಸ್ಪೈಸಿಯಾಗಿ ಬೇಕು ಅಂದ್ರೆ ಸ್ವಲ್ಪ ಹೆಚ್ಚಾಗಿ ಹಾಕೋಬಹುದು. ಈ ಮಯೋನೀಸ್ ಅನ್ನ ಮಾಡೋದಕ್ಕೆ ನಾನು ಒಂದು 10ರಿಂದ 15 ಗೋಡಂಬಿಯನ್ನ ಬಿಸಿನೀರಲ್ಲಿ ನೆನೆಸಿ ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಸಾಲ್ಟು, ಸ್ವಲ್ಪ ಆಪಲ್ ಸಿಡರ್ ವಿನೆಗರು, ಒಂದು ಮೂರೇ ಮೂರು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಒಂದು 5 ಸ್ಪೂನ್ ಅಷ್ಟು ನೀರನ್ನು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ನಮ್ಮ ಬರ್ಗರ್ ಸಾಸ್ ರೆಡಿಯಾಗಿದೆ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿರುವಂತ ಬನ್ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನಾವು ಈರುಳ್ಳಿಯನ್ನ ಇಟ್ಕೊಳ್ಳೋಣ, ಟೊಮೆಟೊವನ್ನ ಇಟ್ಕೊಳ್ಳೋಣ. ಫ್ರೈ ಮಾಡಿ ಇಟ್ಕೊಂಡಂತ ಆಲೂ ಪ್ಯಾಟಿಸ್ ಅನ್ನ ಇಟ್ಕೊಳ್ಳೋಣ. ಮತ್ತೊಂದು ಬನ್ನಿಂದ ಇದನ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಈಗ ನಮ್ಮ ರುಚಿಕರವಾದ ಬರ್ಗರ್ ಬನ್ ರೆಡಿಯಾಗಿದೆ. ಇದನ್ನ ನೀವು ಮಕ್ಕಳಿಗೆ ನಾವು ಮನೇಲೇ ಇರುವಂತಹ ಸಿಂಪಲ್ ಆಗಿ ಯಾವ ಇಂಗ್ರೀಡಿಯೆಂಟ್ಸ್ ಅನ್ನ ಇದೆಯೋ ಅದನ್ನ ಮಾತ್ರ ಹಾಕೊಂಡು ಮಾಡ್ಕೊಂಡಿದ್ದೀನಿ. ಇದು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ನೀವು ಹೊರಗಡೆ ತಿನ್ನೋದಕ್ಕಿಂತ ಮಕ್ಕಳಿಗೆ ನೀವು ಮನೆಯಲ್ಲೇ ಹೈಜಿನಿಕ್ ಆಗಿ ಮಾಡಿಕೊಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಕೂಡ ಮಾಡಿ. ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಶನ್ ಬೆಲ್ ಅನ್ನ ಪ್ರೆಸ್ ಮಾಡಿ. Thank you for watching.